ಸರ್ಕಾರದ ಜೊತೆಗೆ ಸೇವಾ ಸಂಸ್ಥೆಗಳು ಕೈಜೋಡಿಸಿದ್ರೆ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಿಸಿ ಉಳಿಸಿ ಬೆಳೆಸಬಹುದು ಎಂದು ಕುಶಾಲನಗರ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಅಭಿಪ್ರಾಯಪಟ್ಟರು. ಕುಶಾಲನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆಯ ಆವರಣದಲ್ಲಿ ಬಿಎಸ್ಸಿ ಸಂಸ್ಥೆಯ ಸಿಎಸ್ಆರ್ ಫಂಡ್ನಿಂದ ರೂಪಾಯಿ 25 ಲಕ್ಷ ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ವಿವಿಧೋದ್ದೇಶ ಸಭಾಂಗಣದ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವುದರಿಂದ ಸುಶಿಕ್ಷಿತ ಸಮಾಜ ನಿರ್ಮಾಣವಾಗುತ್ತದೆ. ಸಂಘ ಸಂಸ್ಥೆಗಳ ಪ್ರೋತ್ಸಾಹ ಸಹಕಾರ ಸಿಕ್ಕರೆ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದುತ್ತವೆ ಎಂದರು. ಸರ್ಕಾರಿ ಶಾಲೆಗಳ ಉನ್ನತೀಕರಣ ಕಾರ್ಯದಲ್ಲಿ ಖಾಸಗಿ ಸಂಘ ಸಂಸ್ಥೆಗಳ ಸಹಭಾಗಿತ್ವ ಅಗತ್ಯ. ಈ ನಿಟ್ಟಿನಲ್ಲಿ ಸಿಎಸ್ಆರ್ ಫಂಡ್ನಿಂದ ಶಾಲೆಗಳ ಉನ್ನತೀಕರಣಕ್ಕೆ ನೆರವು ನೀಡುತ್ತಿರುವುದು ಶ್ಲಾಘನೀಯ ಎಂದು ವಿಪಿ ಶಶಿಧರ್ ಹೇಳಿದರು.
ಕುಶಾಲನಗರದಲ್ಲಿ ಹಲವು ವಾಣಿಜ್ಯ ಬ್ಯಾಂಕ್ಗಳ ಅಥವಾ ಇತರೆ ಸಂಘ ಸಂಸ್ಥೆಗಳ ಸಿಎಸ್ಆರ್ ಫಂಡ್ನಲ್ಲಿ, ಅಂದರೆ ಕಮ್ಯುನಿಟಿ ಡೆವಲಪ್ಮೆಂಟ್ಗೆ ಮೀಸಲಾಗಿಟ್ಟಿರುವಂಥ ಒಂದು ಪಾಲಿನ ಹಣವನ್ನು ಕಂಪನಿಯವರು ಏನು ಮೀಸಲಾಗಿಡಬೇಕು, ಅದು ಇತ್ತೀಚಿನ ದಿನಗಳಲ್ಲಿ ಕುಶಾಲನಗರಕ್ಕೆ ಎರಡು ಬಾರಿ ಲಭ್ಯ ಆಯಿತು. ಒಂದು ಕುಶಾಲನಗರದ ಪ್ರಾಥಮಿಕ ಸಮುದಾಯ ಆರೋಗ್ಯ ಕೇಂದ್ರದ ಡಯಾಲಿಸಿಸ್ ಕೇಂದ್ರಕ್ಕೆ ಮತ್ತು ಕುಶಾಲನಗರದ ಸರ್ಕಾರಿ ಪ್ರೌಢಶಾಲೆಯ ವಿವಿಧೋದ್ದೇಶ ಸಭಾಂಗಣ ನಿರ್ಮಾಣಕ್ಕಾಗಿ. ಇದೆಲ್ಲವೂ ಬಹುಶಃ ಕುಶಾಲನಗರದಂಥ ಒಂದು ಸಣ್ಣ ಪಟ್ಟಣಕ್ಕೆ ಸಿಎಸ್ಆರ್ ಫಂಡ್ನಲ್ಲಿ ಇಷ್ಟೊಂದು 25 ಲಕ್ಷ ಮತ್ತು 30-40 ಲಕ್ಷ ರೂಪಾಯಿಗಳ ಹಣ ಬಿಡುಗಡೆ ಆಗಬೇಕಾದ್ರೆ ಒಂದಷ್ಟು ಸಹಜವಾಗಿ ಪ್ರಭಾವ ಇರಬೇಕಾಗ್ತದೆ. ಆ ಪ್ರಭಾವದ ಹಿಂದೆ ನಮ್ಮ ಮಾನ್ಯ ವಿತ್ತ ಸಚಿವರ ಆಪ್ತ ಕಾರ್ಯದರ್ಶಿಯಾದ ನಮ್ಮೂರಿನ ಹೆಮ್ಮೆಯ ಕುಡಿ ನಕುಲ್ರವರ ಸಹಕಾರ ಇದೆ. ಈ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಅವರ ಊರಿನ ಜನತೆ ಅವರಿಗೆ ಅಭಾರಿಯನ್ನು ಹೇಳ್ತಾ, ಸೊ ಅದನ್ನು ಸಾಧ್ಯವಾಗಿಸುವಲ್ಲಿ ಶ್ರೀಯುತ ಸತೀಶ್ರವರು, ನಮ್ಮ ತಾಲೂಕಿನ ರೆಡ್ ಕ್ರಾಸ್ ಸಂಸ್ಥೆಯ ಮುಖ್ಯಸ್ಥರು, ಅವರು ವಿಶೇಷ ಆಸಕ್ತಿ ಮುತುವರ್ಜಿ ವಹಿಸಿ ಇಂಥದ್ದೊಂದು ಕಾರ್ಯಕ್ಕೆ, ಕುಶಾಲನಗರದಲ್ಲಿ ಇಂಥದ್ದೊಂದು ಅವಕಾಶಗಳನ್ನು ಬಾಚಿಕೊಳ್ಳಿಕ್ಕೆ ನಮ್ಮ ಜೊತೆ ಎಲ್ಲರೂ ನಮ್ಮೆಲ್ಲನೂ ಕೂಡ ಸಹಕಾರವನ್ನು ಪಡ್ಕೊಂಡು ಇಂಥದ್ದೊಂದು ಕಾರ್ಯ ಸಾಧ್ಯವಾಗಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಅವರು ಕೂಡ ಊರಿನ ಜನತೆಯ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳ್ತಾ, ಸೊ ಇವತ್ತು 25 ಲಕ್ಷ ರೂಪಾಯಿಗಳ ವಿವಿಧೋದ್ದೇಶದ ಸಭಾಂಗಣ ನಿರ್ಮಾಣಕ್ಕೆ ನಾವು ಅಡಿಪಾಯಕ್ಕೆ ನಾವು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಸಮಾರಂಭದಲ್ಲಿ ಶಿಕ್ಷಣ ಇಲಾಖೆಯ ಉನ್ನತಾಧಿಕಾರಿಗಳಾದ ಡಿಡಿಪಿಐ ಅವರು, ಇಒ ಅವರು, ಸಂಸ್ಥೆಯ ಮುಖ್ಯಸ್ಥರು ಸೇರಿದಾಗಿ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸೊ ಎಲ್ಲರೂ ಒಗ್ಗೂಡಿ ಇದನ್ನು ಭಾಳ ಐಕ್ಯತೆಯಿಂದ ಮತ್ತು ಅಚ್ಚುಕಟ್ಟಾಗಿ ಮತ್ತು ಪರಿಣಾಮಕಾರಿ ಉಪಯೋಗಕ್ಕೆ ಲಭ್ಯ ಆಗುವ ರೀತಿಯಲ್ಲಿ ಬಳಕೆ ಆಗಲಿಕ್ಕೆ ನಮ್ಮೆಲ್ಲರೂ ಕೂಡ ಶ್ರದ್ಧೆ ಮತ್ತು ಶ್ರಮವಹಿಸಿ ಇದನ್ನು ಸಾಕಾರಗೊಳಿಸ್ತೀವಿ ಅಂತೇಳಿ ಹೇಳ್ತಾ, ಸೊ ಇಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘದವರು ಒಂದಷ್ಟು ಒಳಾಂಗಣ ಕ್ರೀಡಾಂಗಣವನ್ನು ನಡೆಸಲಿಕ್ಕಿರುವಂಥ ಆಸಕ್ತಿಯನ್ನು ಇಟ್ಕೊಂಡಿದ್ದಾರೆ. ಸೊ ಈ ಸಭಾಂಗಣ ಏನಿದೆ, ಈ ಸಭಾಂಗಣ ಮುಂದಿನ ದಿನಗಳಲ್ಲಿ ವಿವಿಧ ಒಳಾಂಗಣ ಕ್ರೀಡಾಕೂಟಕ್ಕೂ ಕೂಡ ಸಹಕಾರಿಯಾಗುವ ರೀತಿಯಲ್ಲಿ ಏನು ವಿನ್ಯಾಸವನ್ನು ಗೊಳಿಸಲಾಗಿದೆ, ಆ ವಿನ್ಯಾಸವನ್ನು ಮತ್ತಷ್ಟು ವಿಸ್ತರಣೆಗೊಳಿಸಿ ಅವರು ಸಾರ್ವಜನಿಕ ದೇಣಿಗೆಯಿಂದ, ಹಳೆ ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯವಾದ ಕೊಡುಗೆಯಿಂದ.
ರೆಡ್ ಕ್ರಾಸ್ ಸಂಸ್ಥೆಯ ತಾಲೂಕು ಅಧ್ಯಕ್ಷ ಎಸ್ಕೆ ಸತೀಶ್ ಮಾತನಾಡಿ, ಹಳೆ ವಿದ್ಯಾರ್ಥಿಗಳು, ಖಾಸಗಿ ವ್ಯಕ್ತಿಗಳು, ಕಾರ್ಪೊರೇಟ್ ಕಂಪನಿಗಳು, ಸರ್ಕಾರೇತರ ಸಂಸ್ಥೆಗಳು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಕೊಡುಗೆ ನೀಡಲು ಮುಂದಾಗ್ತಿರುವುದು ಉತ್ತಮ ಬೆಳವಣಿಗೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ದಾನಿಗಳು ಮುಂದಾಗಬೇಕು ಎಂದರು.
ಈ ದಿನ ನಾವು ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮ ನೆರವೇರಿಸಿದ್ದೇವೆ. ಒಳ ಸಭಾಂಗಣ ಕ್ರೀಡೆಗಳ ನಡೆಸ್ತಕ್ಕಂಥ ಒಂದು ಇದು ಹಾಗೂ ಸಭೆಗಳನ್ನು ನಡೆಸ್ತಕ್ಕಂಥ ಒಂದು ಕಾರ್ಯಕ್ರಮದ ಒಂದು ಹಾಲನ್ನು ಉದ್ಘಾಟನೆ, ಹಾಲನ್ನು ಕಟ್ಟಡಕ್ಕೆ ಶಿಲಾನ್ಯಾಸ ಮಾಡಿದ್ದೇವೆ. ಈ GMP ಶಾಲೆಗಳಿಗೆ ನಾವು ಇದನ್ನು ಒತ್ತುವರಿ ಕೊಡುವ, ಜಾಸ್ತಿ ಒತ್ತು ಕೊಟ್ಟು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಕಾರಣ ತಮ್ಗೆ ಗೊತ್ತಿರ್ಬೋದು, ಈ ನಮ್ಮ ಕುಶಾಲನಗರದ GMP ಶಾಲೆ, ನಾನು ಓದಿದ್ದ GMP ಶಾಲೆಯಲ್ಲಿ 800ರಿಂದ 2000 ಮಕ್ಕಳು ಇರ್ತಂಥ ಶಾಲೆ ಇವತ್ತು 300-400 ಮಕ್ಕಳಿಗೆ ಬರ್ತಂತ ಆಗಿದೆ. ಆದ್ದರಿಂದ ಪ್ರತಿಯೊಂದು GMP ಶಾಲೆ, ಯಾವುದು ತಮ್ಮ ಸರ್ಕಾರಿ ಪ್ರೌಢಶಾಲೆ ಇರ್ಬೋದು, PU college ಇರ್ಬೋದು, ಪ್ರಾಥಮಿಕ ಶಾಲೆಗಳಿರ್ಬೋದು, ನಮ್ಮ ಬೇರೆ ಶಿಕ್ಷಣ ಸಂಸ್ಥೆಗೆ ಸ್ಪರ್ಧಿಯಾಗತಕ್ಕಂಥ ಒಂದು ಮಟ್ಟದಲ್ಲಿ ಬೆಳೆಯಬೇಕು ಅನ್ನೋ ಒಂದು ದಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದಾಗ ನಾನು ಮೊದಲು ಬಂದಾಗ ಕಾಲೇಜಿನ ಪ್ರಿನ್ಸಿಪಾಲರು ಹಾಗೂ ಶಿಕ್ಷಕರು ಬಹಳಷ್ಟು ಇಲ್ಲಿ ನನಗೆ ಸಹಕಾರ ನೀಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಮುಂದೆ ಮುಂದೆ ತಗೊಂಡು ಬಂದ ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ ಮುಖಂಡರಾದಕ್ಕಂಥ VP Shashidhar ಸಹ ಬಹಳ ಮಾರ್ಗದರ್ಶನ ಹಾಗೂ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಯವರಿದ್ದಾರೆ, ಅವರು ಸಹ ಈ ಕಾರ್ಯಕ್ರಮ, ಪಟ್ಟಣ ಪಂಚಾಯತ್ ಸದಸ್ಯರಾದ ಆನಂದರವರು ಇದ್ದಾರೆ. ಇವರೆಲ್ಲ ಒಟ್ಟಿಗೆ ನಮ್ಮ ಜೊತೆಲಿದ್ದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಇಲ್ಲಿಗೆ ಧನ್ಯವಾದಗಳು ಅರ್ಪಿಸ್ತಾ, ಭಗವಂತ ನಮಗೆ, ನಾನು GMP ಶಾಲೆಯಲ್ಲಿ ಹೊತ್ತಿಗೆ ಅಲ್ಲಿದ್ದ ಮಾಸ್ಟರ್ಗಳನ್ನು ಹೇಳಿದ ಒಂದು ಮಾತು ಜ್ಞಾಪಕ ಇದೆ. ನಾವು ಏನು ನಮಗೆ ಮಾಡಿಕೊಡ್ತೇವೆ ಅದು ನಮಗೆ ಬರಲ್ಲ. ನಾವು ಏನು ಪರರಿಗೆ ಮಾಡಿರ್ತೇವೆ, ಸಂಸ್ಥೆಗಳಿಗೆ ಮಾಡ್ತೇವೆ, ಇತರರಿಗೆ ಸಹಕಾರ ಮಾಡ್ತೇವೆ, ನಮ್ಮ ಜೀವನದಲ್ಲಿ ಅದು ಮಾತ್ರ ಉಳ್ಕೊಳುತ್ತೆ ಅಂತೇಳಿ ಈ ತಲೆಯಲ್ಲಿ ನಮ್ಮ ವಾಕ್ಯ ತುಂಬಿ ಹೋಗಿದೆ. ಆದ್ದರಿಂದ ಇಂಥ ಕಾರ್ಯಕ್ರಮ ನೀವು ಗೊತ್ತಿದ್ದಾಗ ಇದೇ ಶಾಲೆಗೆ ನಾವು ಕೆಲವು ವರ್ಷಗಳ ಹಿಂದೆ ರೋಟರಿ ಸಂಸ್ಥೆ ವತಿಯಿಂದ ಒಂದು ಗರ್ಲ್ಸ್ ಟಾಯ್ಲೆಟ್ ರೂಮ್ನ ಕಟ್ಟಿಸ್ಕೊಟ್ಟಿದ್ವಿ. ಈಗ ಇದು ಎರಡನೇ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಕುಶಾಲ ಗಣಪತಿ ಇಂಥ ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅನುವು ಮಾಡಿ.
ಈ ಸಂದರ್ಭ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ರಂಗಧಾಮಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗ್ಯಮ್ಮ, ಹಳೆ ವಿದ್ಯಾರ್ಥಿ ಸಂಘದ ಗೌರವಾಧ್ಯಕ್ಷ ವಿಎಸ್ ಆನಂದ್ ಕುಮಾರ್, ಅಧ್ಯಕ್ಷ ಶಿವರಾಜ್, ಪ್ರಧಾನ ಕಾರ್ಯದರ್ಶಿ ಆದಂ, ಶಾಲೆಯ ಉಪಪ್ರಾಂಶುಪಾಲ ಪರಮೇಶ್ವರಪ್ಪ, ಸಹ ಶಿಕ್ಷಕರಾದ ಎಸಿ ಮಂಜುನಾಥ್, ದಿನೇಶ್, ಗುತ್ತಿಗೆದಾರ ಶಿಬು ಸೇರಿದಂತೆ ಮತ್ತಿತರರು ಇದ್ದರು.